ನಾನು. ಆ ಘಟನೆ ನಂತರ ಮತ್ಯಾವತ್ತೂ ನನ್ನ ಕಾಲಿಗೆ ಗೆಜ್ಜೆನೇ ಕಟ್ಟಲಿಲ್ಲ. I think ನಾನು ಮತ್ತೆ ಡ್ಯಾನ್ಸರ್ ಆಗೋದು ಕನಸಿನ ಮಾತು. ನಾನು ಇಳಿಬೇಕು.
ಸ್ಟಾಪ್ ಮಾಡಿ.
Thank you sir.
Excuse me, ನೀವು ಮತ್ತೆ ಡ್ಯಾನ್ಸರ್ ಆಗಬೇಕು. If you want to shine like a sun, you should burn like a sun.
ಪಯಣ ಈ ಪಯಣ ನಮ್ದೇ ಜೀವನ, ಎಂಜಾಯ್ ಮಾಡೋಣ. ಕಾಲೇಜು ಕ್ಯಾಂಪೇ ಒಂದು ತಾಣ, ಸ್ನೇಹನ ಹಂಚುವ ನಿಲ್ದಾಣ. ಮೂರೇ ದಿನ ಬಾಳುವಂತ ಲೈಫ್ನ ಸಿಹಿಯಾದ ನೆನಪನ್ನೇ ತುಂಬೋಣ.
ಎಮ್ಮೆ ಬಿತ್ಕೊಂಡಾಗ ಬಿತ್ಕೊಂಡಿದ್ದಾರೆ. ಇವತ್ತು ನಮ್ ಕರಾಮತ್ತ ತೋರ್ಸೇ ಬಿಡ್ಬೇಕು.
ತರ ತರ ತರಲೆ ಒಂಥರ ರಗಳೆ, ಸಿಕ್ಕೋರ್ಗೆಲ್ಲ ಟಾರ್ಚರು, ಕೋಪತಾಪ ಒಂದೇ ನಿಮಿಷ.
ಬದಲಾವಣೆ ಆಗ್ಬಿಟ್ಟಿದೆ ಅಲ್ರಿ.
ಬನ್ನಿ ಸರ್.
ಏನಾಯ್ತಾ?
ಚಡ್ಡಿ ಕಾಣಿಸ್ತಿಲ್ಲ ಸರ್.
ಅಲ್ಲಿ ಯಾವ್ದಾದ್ರು ಒಂದು ಮೂಸ್ ನೋಡು, ನಿಂದೆ ಅಂತ ಗೊತ್ತಾದ್ರೆ ತಗೊಂಡು ಹೋಗ್ತಾರು.
ಕುಂತರು ಸೆಲ್ಫಿ, ನಿಂತರು ಸೆಲ್ಫಿ, ಸಮಯ ಸಂದರ್ಭ ನೋಡಲ್ಲ. ದಿನ ಬೆಳಗಾದ್ರೂ ಅವ್ರದೇ ಫೇಸ್ ಕಟ್ ನೋಡ್ಕೊಂಡು ಬೋರ್ ಆಗಲ್ಲ.
ಗೆಳೆಯ ಬಾರೋ ಗೆಳೆಯ, ಸಮಯ ನಮ್ದೇ ಸಮಯ.
College camp, college camp, college camp, college camp. ಮೋಜು ಮಸ್ತಿ, ಆಟ ಊಟ, ಸಾಂಗು ಡ್ಯಾನ್ಸು ನಿಲ್ಲಲ್ಲ. ಅಡುಗೆ ಮಾಡಿ ಊಟ ಬಡಿಸಿ ಕೈ ತುತ್ತು ಮಿಸ್ ಆಗಲ್ಲ. ಲವ್ ಡೊವ್ವು ಹೊಟ್ಟೆ ಕಿಚ್ಚು ಬಾಂಧವ್ಯಾನ ಮುರಿಯಲ್ಲ. ಎಲ್ಲ ಸೇರಿ ಒಂದಾಗಿದ್ರೆ ಎಂದು ಸೋಲೋ ಮಾತಿಲ್ಲ.
ಕನಸನ್ನೇ ಹಿಡಿದು ಮುಂದೆ ನಿಂತೋರು, ಸಾಧನೆಯ ಪದಕಾನ ಗೆಲ್ಲೋರು, ತಪ್ಪನ್ನು ತಿದ್ದಿ ಬುದ್ಧಿ ಹೇಳೋರು, ದಾರಿ ತೋರೋ ಗುರುಗಳು.
ಓ ಗುರೂಜಿ ಬುಕ್ ಓದ್ತಿದ್ದಾರೆ. ಏನ್ ಬುಕ್ ಓದ್ತಿದ್ದಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗುರೂಜಿ ಏನ್ ಗುರೂಜಿ ಇದು?
ಪಾರ್ಟಿ ಮಾಡೋಣ. ಕಾಣಿಸ್ತಿಲ್ಲ ಕಣೋ.
ಸರಿ ಹುಡುಕು, ಟಾರ್ಚ್ ಇಟ್ಕೊಂಡು ಬಾರೋ, ಒಳಗಿದೆ.
ಕಲ್ಚರಲ್ ಪ್ರೋಗ್ರಾಮ್ಗೆ ಈ ಗೆಟಪ್.
ನಾವು ಕುಡಿಯೋಕಿಟ್ಟಿರೋ ಎಣ್ಣೆ ಕಾಣಿಸ್ತಿಲ್ಲ ಕಣ.
ಏಯ್, ಏನೋ ಹೇಳ್ತಿದ್ದೀರಾ? ಯಾಕೋ ಅಲ್ಲೇನೋ ನಡೀತಾ ಇದೆ ಅನ್ಸ್ತಿದೆ, ಬಂದ್ರೆ ನೋಡೋಣ.
ಗೆಳೆಯ
ವೆಲ್ಡಿಂಗ್ ಮಾಡಿಟ್ಟಿದ್ದು ಎಗರ್ಸಿ ಯಾಮರ್ಸ್ಬಿಟ್ಟೆ.
ಬಾರೋ ಗೆಳೆಯ, ಸಮಯ ನಮ್ದೇ ಸಮಯ.
ಧೀರಜ್ ಮತ್ತು ಬಳಗದವರಿಂದ.
ಏಯ್, ಇಷ್ಟೊತ್ನಲ್ಲಿ ನೀನೇನೇ ಮಾಡ್ತಿದ್ಯಾ ಇಲ್ಲಿ? ಬಾ ಹೋಗೋಣ.
ಡಿಯರ್ ಸ್ಟೂಡೆಂಟ್ಸ್, ಇಷ್ಟು ದಿನ ನಮ್ಮ ಕ್ಯಾಂಪಲ್ಲಿ ದಿನಕ್ಕೊಂದು ಲೆಸನ್ ಕಲಿತಾ ಬಂದಿದ್ದೀರಾ. ಇವತ್ತೊಂದು ಹೊಸ ಲೆಸನ್ ನಿಮಗೆ. ನೋಡಿ, ಮಣ್ಣಿಂದ ಅನ್ನ, ಮಣ್ಣಿಂದ ಚಿನ್ನ ಅನ್ನೋ ಹಾಗೆ ಮಣ್ಣಿನಿಂದ ಆರೋಗ್ಯ ಕೂಡ ಇದೆ. ಹಾಗಾಗಿ ಇವತ್ತು ಎಲ್ಲರೂ ಮಣ್ಣಿನಲ್ಲಿ ಆಟ ಆಡ್ಬೇಕು. ಎಲ್ಲರೂ ರೆಡಿ ಇದ್ದೀರಾ?
Yes
Okay, let's go. Okay, ಇವಾಗ ಎಲ್ಲರೂ ಕೆಸರು ಗದ್ದೆಯಲ್ಲಿ ಓಡ್ತಾ ಇದ್ದಾರೆ. ನೋಡೋಣ ಯಾರು ಬೀಳ್ತಾರೆ ಅಂತ. ಓ, ಎಲ್ಲರೂ ತುಂಬಾ ಜೋಶಲ್ಲಿ ಓಡ್ತಾ ಇದ್ದಾರೆ. ಈಗ ಆಟ ಮುಂದುವರೆದ್ರೆ ಓಕೆ, ಈಗ ಕೆಸರು ಗದ್ದೆಯಲ್ಲಿ 100 ಮೀಟರ್ ಓಟ ಓಡ್ತಾ ಇದ್ದಾರೆ. ಯಾರು ಫಸ್ಟ್ ಬರ್ತಾರೆ ಅಂತ ನೋಡೋಣ. ಬನ್ನಿ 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 ಬನ್ನಿ, ಮುಂದೆ ಓಡಿ ಬನ್ನಿ, ಓಡಿ ಬನ್ನಿ, ಓಡಿ ಬನ್ನಿ, ಓಡಿ ಬನ್ನಿ. ನೋಡಿ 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 ಹೇಗೆ.
ಬನ್ನಿ ಫ್ರೆಂಡ್ಸ್, ಬನ್ನಿ. ಇವತ್ ನಾವು ಗದ್ದೆಗ್ ಬಂದಿದ್ದೇವೆ. ಮಣ್ಣಲ್ಲಿ ಆಟ ಆಡೋಣ, ಎಂಜಾಯ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಬನ್ನಿ.
ನೋಡೋಣ, ಈಗ ಹಗ್ಗ ತಿಗ್ಗಾಟ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಆರಂಭ ಆಯ್ತು, ಆರಂಭ ಆಯ್ತು, ಆರಂಭ ಆಯ್ತು. ಬಹಳ ಕ್ಯೂರಿಯಾಸಿಟಿಯಿಂದ ಆಟ ಆಡ್ತಾ ಇದ್ದಾರೆ. ವಾರ್ಡನ್ ಕೂಡ ಒಂದು ಟೀಮ್ ಅಲ್ಲಿ ಇದ್ದಾರಲ್ರಿ, ಬಹಳ ಖುಷಿ ಆಗ್ತಾ ಇದೆ.
sir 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 sir
ಯಾಕೋ ಈ ಕಡೆ ಬರ್ತಾ ಇದೆ? ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ದೂರ ದೂರ, ದೂರ ನಿಂತ್ಕೊಳ್ಳ.
sir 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 ಒಂದು ರಿಕ್ವೆಸ್ಟ್.
ಏನ?
ಜನಗಳೆಲ್ಲ ಶಾಕ್ ಆಗ್ಲಿ ಅಂತ ನಾವು ಜಗಳ ಆಡೋ ತರ ನಾಟಕ ಮಾಡ್ತೀವಿ, ನೀವು ಬಿಡ್ಸೋಕ್ ಬರ್ಬಾರ್ದು ಸರ್.
ಹಾ ಹಾ ಹಾ, ಎಲ್ಲಿ ಅಲ್ಲಿ ಜಗಳ ಆಡ್ತಿ?
ಅಲ್ಲಿ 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 ಯಪ್ಪಾ, ಏ ಶುರು ಮಾಡ್ಕೊಂಡ್ರ.
ಎಲ್ಲಿ ತೋರ್ಸು. ಹಾ, ಆಯ್ತು, ಹೊಡೆದಾಡಿ, ಚಚ್ಚಿ ಬಿಸಾಕಿ. ನಿಮ್ಗೆ ಅಪರೂಪಕ್ಕೆ ಸಿಕ್ಕಿರೋ ಅವಕಾಶ ಇದು. ಹೆಂಗ್ ಹೊಡೆದಾಡ್ಬೇಕಂದ್ರೆ ಒಪ್ಪನ್ ಕಾಲು ಒಪ್ಪನ್ ಮುರಿದಾಕ್ಬೇಕು, ಒಪ್ಪನ್ ತಲೆ ಒಪ್ಪನ್ ಮುರಿದಾಕ್ಬೇಕು. ಇಂಥ ಅವಕಾಶ ಮತ್ತೆ ಸಿಗಲ್ಲ.
ಅಲ್ಲಿ ಯಾರು ಹೊಡ್ದಾಡ್ಕೊಳ್ತಿದ್ದಾರೆ.
ಸಿಕ್ಕಿರೋ ಅವಕಾಶ ಚೆನ್ನಾಗಿ ಹೊಡೆದಾಡಿ, ಹೊಡೆದಾಡಿ, ಹೊಡೆದಾಡಿ. ನೀವು ಸುಮ್ಮನೆ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿ ಹೊಡೆದಾಡ್ಕೊಡ್ದಾಡ್ತಾರ ನೋಡಕ್ಕೆ ಎರಡು ಕಡೆ ಸಾಲದು. ಹೊಡೆದಾಡ್ರಿ, ಹೊಡೆದಾಡ್ರಿ, ಕಿತ್ತಾಡ್ರಿ, ಕಣ್ ಕಿತ್ತಾಕ್ರಿ, ಕಾಲ್.
ಹೌದಾ ಸರ್? ಸರ್ ಸರ್, ಅವರೆಲ್ಲ ಜಗಳ ಆಡ್ಕೊಳ್ತಿದ್ದಾರೆ ಸರ್.
ಏನಮ್ಮ? ಅಯ್ಯೋ ಚಿಕ್ಕಳ್ಳಿ, ನಾನೇ ಹೊಡೆದಾಡ ಕೇಳಿರ್ದು. ಹೋಗು, ನೀನು ಹೋಗು, ಒಣಕ ಹೋಗು ಅಂದ್ರು ನಾಲ್ಕು ಜನ ಹೊಡೆದಾಕ್ಬಿಡು, ಹೋಗ.
ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಸರ್? ಅವರೆಲ್ಲ ನಿಜವಾಗ್ಲೂ ಜಗಳ ಆಡ್ಕೊಳ್ತಿದ್ದಾರೆ.
ಆ
ಹೌದು ಸರ್.
ಏ ಸ್ಟಾಪ್ it sir, ಬನ್ರಿ ಅಲ್ಲೆಲ್ಲ. ತಮಾಷೆಗೆ ಮಾಡ್ರಿ ಅಂದ್ರೆ ನಿಜವಾಗ್ಲೂ ಜಗಳ ಮಾಡ್ತೀರಾ? ಏಯ್ ಏನ್ರು ಏನ್ರು ನಿಮ್ ತರಗಳೇ?
ನಮ್ದೇ ಕಾಲೇಜಲ್ಲಿರೋ ಹುಡುಗಿ ಫೇಸ್ನ ಯಾವ್ದೋ ನೇಕೆಡ್ ಬಾಡಿಗೆ ಎಡಿಟ್ ಮಾಡಿದ್ದಾನೆ ಸರ್. ಅದಕ್ಕೆ ನಾವು ಹೊಡೆದ್ವಿ.